ಎಲ್ಲಿಗೆ ಅಂತ ಇನ್ನೂ ಸಹ ಹೇಳಿಲ್ಲಲ್ಲ, ಮತ್ತೆ ನಾನು ನಿಮಗೆ ಹೇಳ್ತೇನೆ ಆಯ್ತಾ. ಇಲ್ಲಿ ಒಂದು ಬ್ಯಾಗ್ ಇನಾಗ್ರೇಷನ್ ಆಗ್ತಾ ಉಂಟು. ನಂಗೆ ನಿಜವಾದ ಒಂದೇ ಲೆಕ್ಕ ಸೋಜುವ.
ನಾವು ಎಷ್ಟು ಎಕ್ಸಸೈಸ್ ಎಂತ ಮಾಡಿದ್ರಂತೆ, ಸಕ್ಕರೆದ್ದು ಪ್ರಮಾಣ ಬಾಡಿಯಲ್ಲಿ ಕಡಿಮೆ ಆದ್ರೆ ಮಾತ್ರ ಫ್ಯಾಟ್ ಲಾಸ್ ಆಗುದಂತೆ.
ಹ್ಮ್ ಅದೌದು. ಕೆಲವೊಮ್ಮೆ ನಮ್ಮ ಜೀವನದಲ್ಲಿ ಉಂಟಲ್ಲ, ಸಣ್ಣ ಸಣ್ಣ ಮೂಮೆಂಟ್ಗಳು ಕೂಡ ಸ್ವೀಟ್ ಮೆಮೊರಿಗಳಾಗಿ ನಮಗೆ ಪರಿವರ್ತನೆ ಆಗ್ತದೆ. ಹಾಗೆಯೇ ಇವತ್ತಿನ ಒಂದು ಆ ಕ್ಷಣಕ್ಕಾಗಿ ನಾನು ಕಾಯ್ತಾ ಇದ್ದೇನೆ. ಯಾಕೆಂತ ಹೇಳಿದ್ರೆ ಇವತ್ತು ಒಂದು ಸ್ಪೆಷಲ್ ಆದಂತಹ ಜಾಗಕ್ಕೆ ಹೋಗ್ತಾ ಇದ್ದೇವೆ ನಾವು ಫ್ಯಾಮಿಲಿ ಎಲ್ಲ. ಸೊ ಎಲ್ಲಿಗೆ ಹೋಗ್ತಾ ಇದ್ದೇವೆ, ಏನು ಮಾಡ್ತೇವೆ, ಏನು ಖುಷಿಯ ಮೂಮೆಂಟ್ ಅಂತ ಹೇಳಿ ನಿಮ್ಮ ಜೊತೆಗೆ ಇವತ್ತಿನ ವಿಡಿಯೋದಲ್ಲಿ ನಾನು ಫುಲ್ ಹಂಚಿಕೊಳ್ಳಿಕ್ಕಿದ್ದೇನೆ. ಅದರ ಮೊದಲು ನನ್ನ ಬೆಳಗಿನ ಅಂದರೆ ಎಲ್ಲ ಒಂದು ಡೈಲಿ ರುಟೀನ್ ಇರ್ತದಲ್ಲ, ಇದೇ ರೀತಿ ಆಗಬೇಕು ಅಂತ, ಅದನ್ನೆಲ್ಲ ಫಸ್ಟಿಗೆ ನಾನು ಮುಗಿಸಿಕೊಳ್ತೇನೆ, ಆಮೇಲೆ ಸಿಗ್ತೇನೆ. ಹಾಯ್, ಗುಡ್ ಮಾರ್ನಿಂಗ್ ಎಲ್ಲರಿಗೂ ಪ್ರೀತಿಯ ನಮಸ್ತೆ. Welcome to AshwiniVlogs. ಇವತ್ತು ನಾನೊಂದು function ಗೆ ಹೊರಟಿದ್ದೇನೆ. ಸೊ ಎಲ್ಲಿಗೆ ಹೋಗುದು ಏನು ಅಂತ ಹೇಳಿ ನಿಮಗೆ ಸಸ್ಪೆನ್ಸ್ ಇಡ್ತೇನೆ, ಕೊನೆಯವರೆಗೆ ಸಹ ವಿಡಿಯೋ ನೋಡಿ ಆಯಿತಾ. ಹೋಗುವ. ನಾನು ನೋಡಿ ಇಲ್ಲಿ ವಿದ್ಯಾಪೀಠಕ್ಕೆ ಬಂದಿದ್ದೇನೆ. ಮಕ್ಕಳಿಗೆಲ್ಲ ರಜೆ ಸಿಕ್ಕಿ ಎಲ್ಲರೂ ಸಹ ಮನೆಗೆ ಹೋಗಿ ಆಯಿತು, ಅವರವರ ಊರಿಗೆ ಹೋಗಿ ಆಯಿತು. ಎಲ್ಲ ತಲುಪಿದ್ದೇವೆ ಅಂತೆಲ್ಲ ಹೇಳಿ ಮೆಸೇಜ್ ಮಾಡ್ತಾ ಇದ್ದಾರೆ. ಇಲ್ಲಿ ನೋಡಿ ಪರಶುರಾಮನೇ ಒಬ್ಬಂಟೀಗ, ಅವನಿಗೆ ಯಾರು ಸಹ ಕಂಪನಿ ಇಲ್ಲ, ಇನ್ನು ಬೇಜಾರಾಗ್ಬೋದು ಸ್ವಲ್ಪ ದಿವಸ.
ನಮ್ಗೆ ಗೊತ್ತು.
ಹ್ಞೂ
ಯಾಕೆ ಬೇಕಂದ್ರೆ ಬೊಬ್ಬೆ ಹಾಕಿದ ಕಡೆಗೆ ಎಂತ ಬೇಕಾದ್ರೆ ಮಾಡಿ.
ಸೊ ಇನ್ನೀಗ ತಂಗಿ ಸಹ ನನ್ನ ಒಟ್ಟಿಗೆ ಬರ್ತಾಳಂತೆ. ಹಾಗೆ ನಾನು, ತಂಗಿ, ನನ್ನ ಗಂಡ ಇಷ್ಟು ಜನ ಹೋಗ್ತಾ ಇದ್ದೇವೆ. ಎಲ್ಲಿಗೆ ಅಂತ ಇನ್ನೂ ಸಹ ಹೇಳಿಲ್ಲಲ್ಲ, ಮತ್ತೆ ನಾನು ನಿಮಗೆ ಹೇಳ್ತೇನೆ ಆಯಿತಾ. ಒಂದು function ಗೆ ಹೋಗ್ತಾ ಇದ್ದೇವೆ. ನಿಮಗೆಲ್ಲ ಪರಿಚಯಿಸ್ತಾರೆ ನನ್ನ ವೀಡಿಯೋಸ್ ಮೊದಲಿಂದ ಸಹ ನೋಡ್ತಾ ಇರುವವರಿಗೆ. ಆಮೇಲೆ ನೋಡುವ ಬನ್ನಿ. ಪರಶುರಾಮ ಬಾಯ್. ವಿದ್ಯಾಪೀಠದ ಕೆಲಸಗಳನ್ನೆಲ್ಲ ಮುಗಿಸಿಕೊಂಡು ನಾನು ಮತ್ತು ನನ್ನ ಹಸ್ಬೆಂಡ್ ಹೊರಟೆವಾಯ್ತಾ. ದಾರಿಯಲ್ಲಿ ತಂಗಿ ಕೂಡ ಸಿಗ್ತೇನೆ ಅಂತ ಹೇಳಿದ್ಲು, ಹಾಗೆ ಅವಳನ್ನು ಸಹ ಒಟ್ಟಿಗೆ ಕರ್ಕೊಂಡು ಹೋಗ್ಬೇಕು. ಅಗ್ನಿಹೋತ್ರಿಗಳಾಯ್ತಾ, ಎಷ್ಟೋ ವರ್ಷಗಳಿಂದ ಅಗ್ನಿ ಕಾರ್ಯ ಮಾಡಿಕೊಂಡು ಅದು ಅಗ್ನಿ ಆರ್ಲಿಕ್ಕೆ ಬಿಡ್ಲಿಲ್ಲ ಅಂತೆ. ಅಂತಹ ಮಹಾನ್ ಜ್ಞಾನಿಗಳು, ವಿದ್ವಾಂಸರವರಾಯ್ತಾ. ಹಾಗೆ ಇಲ್ಲಿ ನಮ್ಮ ಕರುಗಳನ್ನೆಲ್ಲ ಮಾತಾಡಿಸಿಕೊಂಡು ಅವರಿಗೆಲ್ಲ ಬಾಯ್ ಹೇಳಿ ನಾನು ನನ್ನ ಹಸ್ಬೆಂಡ್ ಜೊತೆಗೆ ನಮ್ಮ ಜೊತೆಗೆ ಇವತ್ತು ಅಗ್ನಿಹೋತ್ರಿಗಳು ಕೂಡ ಬರ್ತಾ ಇದ್ದಾರೆ. ಜೊತೆಗೆ ಅವರು ಬಂದದ್ದು ಮತ್ತೆ ಇಲ್ಲಿ ಬಂದು ಅವರ ಭೇಟಿ ಆದದ್ದು ಇದೆಲ್ಲ ಉಂಟಲ್ಲ, ಒಂದು ಒಳ್ಳೆಯ ವಿಷಯ. ಬಹಳಷ್ಟು ಜನರಿಗೆ ಪ್ರಶ್ನೆ ಇರ್ತದಲ್ವಾ, ನಾವು ಯಾಕೆ ಇಲ್ಲಿಗೆ ಬಂದದ್ದು ಅಂತ ಹೇಳಿ. ಹೀಗೆ ನಮ್ಗೆ ವಿಶೇಷವಾದಂತಹ ಜ್ಞಾನ ಪ್ರಾಪ್ತಿ ಆಗ್ಬೇಕು, ಶಾಸ್ತ್ರಗಳನ್ನು ಕಲಿಬೇಕು, ಬೇರೆ ಬೇರೆ ವಿಚಾರಗಳ ಬಗ್ಗೆ ಬಗ್ಗೆ ತಿಳಿದುಕೊಳ್ಬೇಕನ್ನುವಂತಹ ಒಂದು ಉದ್ದೇಶದಿಂದ ನಾವು ಇಲ್ಲಿಗೆ ಬಂದದ್ದು. ಈ ಪ್ಲೇಸಿಗೆ ಅಂಬಲ್ಪಾಡಿ ಅಂತ ಹೇಳ್ತಾರೆ ಆಯ್ತಾ. ನನ್ನ ತಂಗಿ ಸಂತೆಕಟ್ಟೆಯಿಂದ ಬಂದು ಇಲ್ಲಿ ಅಂಬಲ್ಪಾಡಿಯಲ್ಲಿ ನಮ್ಗೋಸ್ಕರ ಕಾಯ್ತಾ ಇದ್ಲು. ಇಲ್ಲಿ ಒಂದು ಬ್ಯಾಗ್ ಇನಾಗ್ರೇಷನ್ ಆಗ್ತಾ ಉಂಟು. ನನ್ಗೊಂದು ಬ್ಯಾಗ್ ತಕೊಂಡು ಬಂದಿದ್ದಾಳೆ. ಉದ್ದ ಕೈ ಗಿಡ್ಡ ಮಾಡ್ಲಿಕ್ಕೆ ಆಗ್ತದಾ?
ಅದು ಹೀಗೆ ಹಾಕೊಳ್ಬೇಕು, ಅದು ಊಟಕ್ಕೆಲ್ಲ ಊಟ ಮಾಡುವಾಗೆಲ್ಲ ಒಳ್ಳೇದಾಗ್ತದೆ.
ನಾನಂದ್ರೆ
ಹಾಗೆ ಅಷ್ಟು ಹೀಗೆ ಬರ್ತದೆ.
ಓ ಅಷ್ಟೇ ಗಿಡ್ಡ ಆಗುದಾ?
ಊಟ ಮಾಡುವಾಗೆಲ್ಲ ಹೀಗೆ ಹಿಡ್ಕೊಳ್ಬಹುದು. ಅದು ದುಡ್ಡು ಕೊಳ್ತೆ ಜಾಲ
ಮತ್ತೆ ನೋಡಿ, ಈಗ ಅಷ್ಟಮಿ ಕಳೆದು ಇಷ್ಟು ದಿವಸ ಆಯ್ತು, ಚಕ್ಕುಲಿ ಸಹ ತಂದಿದ್ದಾಳೆ, ಹೇಗೆ ಉಂಟಂತ ನೋಡ್ಬೇಕು.
ಚಿಕ್ಕ ಚಿಕ್ಕ ಚಿಕ್ಕದಾಗಿದೆ ಅದು.
ಅದು ಒಳ್ಳೇದಾಯ್ತು, ಒಂದೇ ಬಾಯಿಗೆ ತಿನ್ಲಿಕ್ಕೆ ಆಗ್ತದೆ.
ಅದು ಮಾನಿ ಈ ಬತ್ತಿತ್ತಾಗೆಲ್ಲ ದಾರಿ ಮಠ
ಚಕ್ಕುಲಿ ಉಂಟು,
ಹ?
ವಿಟ್ಲ ಬೆಂಡಿದಾನಿ
ಇಲ್ಲಿ ಲಡ್ಡು
ಅಲ್ಲಿ
ಒಲೆ ಬರ್ರ ಮಧ್ಯ ನೀವು ಮೂಲ ಇಂಚ ಆದ.
ಉಂಟು. ಇದು ಚಕ್ಕುಲಿ ಶಿವಾನಿ ಮಾಡಿದ. ಶಿವಾನಿ, ಓ ಶಿವಾನಿ, ನೀ ಮಾಡಿದ ಚಕ್ಕುಲಿ?
ಹೌದೌದು, ಅವಳೆ.
ಶಿವಾನಿ ಮಾಡಿದಂತ ಇದು. ಹಾಗೆ ನಾನು ಮತ್ತು ತಂಗಿ, ನನ್ನ ಹಸ್ಬೆಂಡ್, ತಂಗಿಯ ಮಗಳೆಲ್ಲ ಕಾಡು ಹರಟೆ ಹೊಡ್ಕೊಂಡು function ಇರುವಂತಹ ಜಾಗಕ್ಕೆ ಬಂದಿದ್ದೇವೆ. function ಏನು ಅಂತ ಹೇಳಿದ್ರೆ ಶ್ರಾದ್ದ ಅಂತ ಮಾಡ್ತಾರಲ್ಲ, ಆ function ಇದದು. ಇದು ಎಲ್ಲಿ ಅಂತ ಹೇಳಿದ್ರೆ ನಿಮ್ಗೆ ಇನ್ನು ಸ್ವಲ್ಪ ಹೊತ್ತಿನಲ್ಲಿ ತಿಳಿಲಿಕ್ಕಿದೆ. ಈಗ ನಮ್ಗೆ ಊಟದ ಹೊತ್ತಾಗಿದೆ, ಊಟ ಬಡಿಸ್ತಾ ಇದ್ದಾರೆ, ನಮ್ಮ ಸೌತ್ ಇಂಡಿಯನ್ ಊಟ. ಈ ವಿಡಿಯೋ ನೋಡ್ತಾ ನೋಡ್ತಾ ನಿಮ್ಗೆ ಗೊತ್ತಾಗಿರ್ಬೋದಲ್ಲ, ವಸುಧಾ ನನ್ನ ಕಸಿನ್, ಲಾಸ್ಟ್ ಇಯರ್ ಕೂಡ ಅವಳ ಮನೆಗೆ ಹೋಗಿದ್ದೇವಲ್ಲ, ಒಂದು ವಿಡಿಯೋ ಮಾಡಿದ್ದಲ್ಲ ನಾನು, ಬಂಟಿಯನ್ನು ಅವಳ ಮನೆಯಲ್ಲಿ ಬಿಟ್ಟು ಹೋದದ್ದು ಅಂತೆಲ್ಲ ಹೇಳಿ ಪ್ರ್ಯಾಂಕ್ ವಿಡಿಯೋ, ಅವಳನ್ನೆಲ್ಲ ಪ್ರ್ಯಾಂಕ್ ಮಾಡಿದ್ದು. ಸೊ ಇವತ್ತು ದಿವಸ ಅವಳ ಮನೆಗೆ ನಾವು ಬಂದಿದ್ದೇವೆ. ಚಕ್ಕುಲಿ ಉಂಡ ಈ ಸರ್ತಿ? ಮೆಣಸ್ಕಾಯಿ. ಹಾಗೆ ನನ್ಗೆ ಇಲ್ಲಿ ವಸುಧಾ ಚಕ್ಕುಲಿ, ಆಮೇಲೆ ಮೆಣಸ್ಕಾಯಿ, ಮತ್ತೆ ಮೂಡೆಯ ಒಲಿ ಉಂಟಲ್ಲ, ಅದ್ರಲ್ಲಿ ಮಾಡಿದಂತಹ ಮೂಡೆಯನ್ನೆಲ್ಲ ಕಟ್ಟಿ ಕೊಡ್ತಾ ಇದ್ದಾಳೆ.
ಪಾಪ
ಅದು ಇದು ಸಜ್ಜಿಗೆಯಲ್ಲಿ ಮಾಡ್ತಾರಲ್ಲ, ಆದ ಕಾರಣ ಅದು ಮುಸುರೆ ಎಲ್ಲ ಅಲ್ಲ. ಹಾಗೆ ಅದನ್ನು ನಂಗೆ ಕಟ್ಟಿ ಕೊಡ್ತಾ ಇದ್ದಾಳೆ ಬಹಳ ಪ್ರೀತಿಯಿಂದ.
ನಾನಂತೆ ರೋಲ್ ಇದೆಯಲ್ಲ
ನಾವೆಲ್ಲ ಚೈಲ್ಡ್ಹುಡ್ ಫ್ರೆಂಡ್ಸ್ ಆಯ್ತಾ. ಹಾಗೆ ಅವಳ ಮನೆಯಿಂದ ಏನಾದ್ರು ಕೇಳಿ ತಕೊಂಡು ಹೋಗುದು ಅಂತೆಲ್ಲ ಹೇಳಿದ್ರೆ ನಂಗೆ ಅದ್ರಲ್ಲಿ ಏನು ದಾಕ್ಷಿಣ್ಯ ಎಲ್ಲ ಎಂತ ಸಹ ಇಲ್ಲ. ಆಗ ಹಾಗೆ ನಾವು ವಸುಧನ ಮನೆಯಿಂದ ಊಟ ಎಲ್ಲ ಆಗಿ ಹೊರಟೆವಾಯ್ತಾ. ಹೊರಟು ನಾವು ರಿಟರ್ನ್ ಬರುವಾಗ ಕಟೀಲು ದಾರಿಯಾಗಿ ಬಂದೆವು. ಯಾಕಂತ ಹೇಳಿದ್ರೆ ಆ ನವರಾತ್ರಿಯ ಸ್ಟಾರ್ಟಿಂಗ್ ದಿವಸ ಅದಾಗಿತ್ತು. ಹಾಗಾಗಿ ಕಟೀಲಲ್ಲಿ ದುರ್ಗಾ ಪರಮೇಶ್ವರಿ ದೇವರಿಗೆ ಕೂಡ ಒಂದು ನಮಸ್ಕಾರ ಎಲ್ಲ ಮಾಡಿ ಆಶೀರ್ವಾದ ಪಡ್ಕೊಂಡು ಹೋಗುವ ಅಂತ ಹೇಳಿ ಆ ದಾರಿಯಾಗಿ ನಾವು ಬಂದೆವು. ಬಂದು ಅಲ್ಲಿಯ ನದಿಯ ಸೊಬಗನ್ನು ಕಣ್ತುಂಬ ನೋಡಿಕೊಂಡು ಈಗ ನಾವಿಲ್ಲಿ ದೇವರ ದರ್ಶನಕ್ಕೆ ಅಂತ ಹೇಳಿ ಕೈಕಾಲು ಎಲ್ಲ ತೊಳ್ಕೊಂಡು ಹೊರಡ್ತಾ ಇದ್ದೇವೆ.
ನಿಜವಾಗ್ಲೂ ಒಂದೇ ಲೆಕ್ಕ ಸೋಜುವ.
ದೇವರ ದರ್ಶನ ಎಲ್ಲ ಆದ್ಮೇಲೆ ತೀರ್ಥ ಪ್ರಸಾದ ಎಲ್ಲ ತೆಕ್ಕೊಂಡು ನಾವು ದೇವಸ್ಥಾನದ ಹಿಂದುಗಡೆ ನದಿ ಹರಿತದಲ್ಲ, ಅಲ್ಲಿ ಆನೆ ಕಟ್ಟುವಲ್ಲಿಗೆಲ್ಲ ಶಂಖ ಎಲ್ಲ ಮಾಡಿದಾರಲ್ಲ, ಅಲ್ಲಿಗೆ ಬಂದೆವು. ಅಲ್ಲಿ ಬಂದು ನಮ್ಮದೊಂದು ಸೆಲ್ಫಿ ಸೆಷನ್ ಎಲ್ಲ ನಡೆಯಿತು. ಆಮೇಲೆ ಬೇಕಾದಷ್ಟು ಫೋಟೋ ವಿಡಿಯೋ ಎಲ್ಲ ಶೂಟಿಂಗ್ ಮಾಡಿಕೊಂಡೆವು.
ನೋಡಿ, ಅಲ್ಲಿ ದೇವರ ಪ್ರಸಾದ ಅಂತ ಹೇಳಿ ಕೊಡ್ತಾರೆ ಆಯ್ತಾ, ಸೀರೆ. ಹಾಗೆ ದೇವರ ಪ್ರಸಾದ ಸೀರೆ ಸಹ ತಗೊಂಡದ್ದು ನಾವು.
ಗೋಸೇವೆ ದುರ್ಗೆಯ ಸೇವೆ, ಭೂದಾನ, ವಿದ್ಯಾದಾನ, ಅನ್ನದಾನ ಎಲ್ಲ ಇಲ್ಲಿ ನಡೀತಾ ಉಂಟು. ಅದು ಸೀರೆ ಅಂದ್ರೆ ಎಂತ ಗೊತ್ತುಂಟಾ? ದೇವರಿಗೆ ಉಡಿಸಿದ ಸೀರೆ ಮತ್ತೆ ದೇವರ ಮೈ ಮೇಲೆ ಹಾಕಿದ ಸೀರೆಯನ್ನು ಅಲ್ಲಿ ಸೇಲಿಗೆ ಇಟ್ಟಿರ್ತಾರೆ. ಇದೊಂದು ಬೇರೆ ನದಿ ಆಯ್ತಾ, ನಾವು ಆಗ ನೋಡಿದೊಂದು ಬೇರೆ ನದಿ. ಇದು ದ್ವೀಪ, ಕಟೀಲು ಕ್ಷೇತ್ರ ಒಂದು ದ್ವೀಪದ ಹಾಗೆ. ಆಯ್ತಾ ತಾಯಿ ಮಗಳ ಸೆಲ್ಫಿ ಎಲ್ಲ? ಹೋಗುವ. ಹಾ, ನಾನು ಯಕ್ಷಗಾನ ನೋಡಿ ಬರ್ತೇನೆ ಇನ್ನು, ಆಯ್ತಾ? ಮತ್ತೆ ಯಕ್ಷಗಾನ ತಾಳಮದ್ದಳೆ ಉಂಟು ಇಲ್ಲಿ. ಚಪ್ಪಲಲ್ಲಿ ಆಯ್ತಲ್ಲ?
ಚಪ್ಪಲ್ಗೆ ಪುನಃ ಅಲ್ಲಿ.
ಹ್ಮ್ ಇದು ನಾಳೆಯಿಂದ ಇಲ್ಲಿ ನವರಾತ್ರಿ ಆರಂಭ, ಇಲ್ಲಿ ಅಲ್ಲ ಎಲ್ಲ ಕಡೆ ಸಹ. ಸೊ ಯಾರ್ದು? ಓ ಹೌದು ಮಾರ, ಅಲ್ಲಿ ಎಷ್ಟು ಜನ ಇದ್ದಾರೆ ನೋಡಿ. ಗೊಂಬೆಗಳು ನಮ್ಮಲ್ಲಿ ಬೇತಾಳ ಅಂತ ಹೇಳುದು. ವಾವ್. ಪ್ರಸಾದವನ್ನು ನಮ್ಮ ಗಾಡಿಗೆ ಇಟ್ಟಿದ್ದಾರೆ
ಎಲ್ಲ ಕಾಪಿಗೆ ಪಾಡ್ಕೊಂಡು ಬರ್ತದೆ.
ನೋಡಿ. ಈಗ ಇವಳೊಂದು ಸ್ಪೆಷಲ್ ವಿಷಯ ಹೇಳ್ತಾ ಇದ್ದಾಳೆ, ಎಂತ ಹೇಳು?
ಈರುಳ್ಳಿ ಪೂರ.
ಚಾಲೆಂಜ್ ಅಂತೆ ಅರ್ಚನಾ, ಒಂದು ಚಾಲೆಂಜ್ ಅಂತೆ ಈ ಸರ್ತಿ. ನೋಡಿ ಎಂತ ಹೇಳು.
ಆ, ನವರಾತ್ರಿ ಮುಗಿದ್ಮೇಲೆ ಸಕ್ಕರೆ, ಬೆಲ್ಲ, ಉಪ್ಪು ಸಹ ಆದಷ್ಟು ಕಡಿಮೆ ತಿನ್ಬೇಕು.
ಹಾ, ಉಪ್ಪಾದ್ರೂ ಓಕೆ ಬಿಡ್ಬೋದು, ಆದ್ರೆ ಸಕ್ಕರೆ ಬಿಡ್ಲಿಕ್ಕೆ ಸ್ವಲ್ಪ ಕಷ್ಟ. ಕಾಫಿ ಚಾ ಕುಡಿದೆ.
ಕಾಫಿ ಚಾ ಎಂತ ಎರಡು ದಿನ ಕುಡಿಯಂತೆ, ಮೂರನೇ ದಿನ ನಿಂಗೆ ಸಕ್ಕರೆ ಹಾಕಿ ಕುಡಿದ್ರೆ ಕುಡಿಲಿಕ್ಕೆ ಆಗುದಿಲ್ಲ.
ಹಾ ಹಾ ಗೊತ್ತಾನ ಅವು ಆಳೆ ಆಳೆಗಿಂಡತ ಪಾನಕನೇ ಅವು.
ನಂಗೆ ಈಗ ಹಾಗೆ ಆಗ್ತಾ ಉಂಟು. ಆ ನನ್ಗೆ ಸಹ ಹಾಗೆ. ನನ್ನ ಗಂಡ ಯಾವಾಗ್ಲೂ ಇಷ್ಟು ದೊಡ್ಡ ಲೋಟೆಯಲ್ಲಿ ಸಕ್ಕರೆ ಹಾಕಿ ಕುಡಿತಾಳೆ ಅಂತ ಹೇಳ್ತಾನೆ ಇದ್ರು. ಈಗ ಇಷ್ಟೇ ಚಿಕ್ಕ ಲೋಟೆಯಲ್ಲಿ ಇಷ್ಟೇ ಕಾಫಿ ಆಗ್ಲಿ ಚಾ ಆಗ್ಲಿ.
ಏನಕ್ಕೆ ಅರ್ಚನಾ, ಓ ಅರ್ಚನಾ, ಎಂತ ಚಾ ಕಾಪಿ ಬರ್ಪುಂಡೆ.
ಆ ಫಸ್ಟ್ ದಿನ ಸ್ವಲ್ಪ ಬೇಜಾರಾಗ್ತದೆ, ಎರಡನೇ ದಿನ ಚೂರು ಬೇಜಾರಾಗ್ತದೆ, ಮೂರ್ನಾಲ್ಕು ದಿನ ಆದ್ಮೇಲೆ ಅಭ್ಯಾಸ ಆಗ್ತದೆ.
ಮತ್ತೆ ಕಾಪಿಯೇ ಬೇಡ ಅಲ್ಲ, ಮತ್ತೆ ಕಾಪಿಯೇ
ಹೌದು, ನಾನು
ಆ
ಬೇಡ.
ಸಹ ಟ್ರೈ ಮಾಡಿದ್ದೆ ಆಗಸ್ಟ್ ಮಿಡ್ಲಲ್ಲಿ. ಅದ್ರ ಮರುದಿವಸ ರೀಲ್ಸ್ ಯಾವುದೋ ಒಂದು ಬಂತು ಹೊಸತು, ಅದ್ರ ಅದನ್ನ ನೋಡಿ ಫೇಲ್ ಆಯ್ತು ಫುಲ್.
ನೀನ್ ಹೇಳ್ತಿ ಆರೆಂಜ್ ಜ್ಯೂಸ್ ಸಮೇತ ಸಕ್ಕರೆ ಹಾಕಿದ್ರೆ ನಾನು ಕುಡ್ದು ನಂಗೆ ಶಾಕ್, ನಾನು ಕುಡ್ದೆ ಅಂತ ಹೇಳಿ.
ಹೌದಾ?
ಮುಸುಂಬಿ ಜ್ಯೂಸ್ ಮೊನ್ನೆ ಹುಳಿ ಹುಳಿ ಇತ್ತು.
ಎಲ್ಲಿಂದ ಮಾಡಿದ, ತರಿಸಿದ್ದ ಹೋಟೆಲಲ್ಲಿ?
ಮನೆ ಮುಸುಂಬಿ ಜ್ಯೂಸ್ ಮನೆಯಲ್ಲಿ ಕುಡ್ದದ್ದು, ಸಕ್ಕರೆ ಹಾಕದೆ ಕುಡ್ದಿದ್ದೇನೆ, ಏನು ಅನಿಸ್ಲಿಲ್ಲ.
ಹ್ಮ್ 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 ನೋಡುವ, ನಂದು ನಂದು ಉಪವಾಸ ಇದ್ರೆ ಒಂದು ಕೆಜಿ ಡೌನ್, ಊಟ ಮಾಡಿದ್ರೆ ಒಂದು ಕೆಜಿ ಜಾಸ್ತಿ.
ಬರೇ ಸಕ್ಕರೆಯಿಂದ ಅದು ಕಮ್ಮಿ ಆದದ್ದು.
ಇದೇ ಆಟ ನಡೀತಾ ಉಂಟೀಗ.
ನಾವು ಎಷ್ಟು ಎಕ್ಸಸೈಸ್ ಎಂತ ಮಾಡಿದ್ರಂತೆ ಸಕ್ಕರೆದ್ದು ಪ್ರಮಾಣ ಬಾಡಿಯಲ್ಲಿ ಕಡಿಮೆ ಆದ್ರೆ ಮಾತ್ರ ಫ್ಯಾಟ್ ಲಾಸ್ ಆಗುದಂತೆ.
ಹ್ಮ್ ಅದೌದು.
ಅದು ಒಂದು ಅರ್ಧದಲ್ಲಿ ಎಷ್ಟು ಒಂದು ಎರಡು ಮೂರು ಕೆಜಿ ನಿಮ್ದು ಡೌನ್ ತೋರಿಸ್ತದೆ, ಮತ್ತೆ ಅಲ್ಲಿಗೆ ಸ್ಟಾಪ್ ಆಗ್ತದಂತೆ ಅದು.
ಹಾ ಹ್ಮ್ ಅದು ಹೌದು, ಹೋಗ್ತೇನೆ ಹೋಗ್ತೇನೆ ಎಲ್ಲ.
ಎಂತಾದ್ರೂ ಹೋಗುದಿಲ್ಲ ಹೇಳ್ತಾರೆ. ನಂಗೆ ಗೊತ್ತಿಲ್ಲ, ಒಬ್ರು ಹೇಳಿದ್ದು ಕೇಳಿದ್ ನಾನು.
ಹ್ಮ್
ಆಯಿಲ್ ಪುಲ್ಲಿಂಗ್ ಮಾಡಿದ್ರೆ ಒಳ್ಳೆ.
ಹ್ಮ್ ಎಲ್ಲ ಮಾಡುವ. ಹೀಗೆ ತಂಗಿಯೊಟ್ಟಿಗೆ ವೆಯ್ಟ್ ಲಾಸ್ನ ಡಿಸ್ಕಷನ್ ಎಲ್ಲ ಮಾಡಿಕೊಂಡು ಮಾಡಿಕೊಂಡು ಹೇಗೆ ಸಹ ನಾವು ಮತ್ತೆ ವಿದ್ಯಾಪೀಠಕ್ಕೆ ಮರಳಿ ಬಂದೆವು.
ದಾದ ಉಂಡು ದಾದ ಉಂಡು ಮೈತ್ರಿ ಬಲ ಬಾ ಜಾಗ. ಎಲ್ಲರಿಗೆ ಸಹ ಪರಿಮಳ ಬರ್ತದೆ. ಪರಶು, ಏ ಪರಶುರಾಮ, ಓ ನನ್ನ ನಾಲಗೆ ಪರೀಂಡ್ ಗೊತ್ತಾನಾ? ಹಾಂ ಅವ ಓ ಬೇಡ ಇಂಚು.
ಇದು ತಂಗಿಯ ಗಿಫ್ಟ್ ಬ್ಯಾಗ್, ಅವಳ ಅಂಗಡಿದ್ದು.
ಗಂಜಿಗಳೇ ತುಂಡು ತುಂಡು ಅಂತಕೊಳ್ಳೆ ಎರಡೆರಡು ಆ ಗಂಜಿ
ಹಾಗೆ ಇಲ್ಲಿ ನನ್ನ ಹಸ್ಬೆಂಡ್ ನಮ್ಮ ಹಸುಗಳಿಗೆಲ್ಲ ಒಂದೊಂದು ಲಾಡು ಕೊಡು ಅಂತ ಹೇಳಿ ಹೊರಟಿದ್ದಾರೆ. ವಸುಧನ ಮನೆಯಿಂದ ಕೂಡ ತುಂಬಾ ಲಾಡು ಕೊಟ್ಟಿದ್ಲು, ಮತ್ತೆ ಅರ್ಚನನ ಮನೆಯಿಂದ ಕೂಡ ಲಾಡೆಲ್ಲ ಕೊಟ್ಟಿದ್ಲು. ಅದರಲ್ಲಿ ಸ್ವಲ್ಪ ಸ್ವಲ್ಪವನ್ನಾದ್ರೂ ನಮ್ಮ ಹಸುಗಳಿಗೆಲ್ಲ ಕೊಡು ಅಂತ ಹೇಳಿ ಕೊಡ್ತಾ ಇದ್ದಾರೆ ಸಣ್ಣ ಸಣ್ಣ ಲಾಡನ್ನೆಲ್ಲ.
ಇಂಕ್ಲ ಇಂದ ಎಂತ್ಲ ಹಳೆಗೊಳ್ಳೆ
ಹೇಳಿದ್ರೆ ಈಗ ಹಸುಗಳಿಗೆಲ್ಲ ಉಂಟಲ್ಲ, ನಾವ್ ಎಲ್ಲಿಯಾದ್ರೂ ಹೋಗಿ ಬಂದ್ರೆ ನಾವು ಏನಾದ್ರೂ ತಿನ್ಲಿಕ್ಕೆ ಕೊಡ್ತೇವೆ ಅಂತ ಒಂದು ಎಕ್ಸ್ಪೆಕ್ಟೇಷನ್ ಇರ್ತದೆ. ಅದಕ್ಕೋಸ್ಕರ ನಾವು ಏನ್ ಎಂತಾದ್ರೂ ಒಂದು ತಿನ್ಲಿಕ್ಕೆ ಹಾಕ್ಬೇಕು, ಒಂದು ಅಲ್ಲಿ ಇದ್ರೆ ಹುಲ್ಲು ಬೈ ಹುಲ್ಲೆಲ್ಲ, ಇಲ್ಲದ್ರೆ ನಾವು ತಂದದ್ರಲ್ಲಿ ಸ್ವಲ್ಪ ಅದನ್ನಾದ್ರೂ ಹಸುಗಳಿಗೆ ಕೊಡ್ಬೇಕು. ಇದು ಮೊದ್ಲು ನಾನು ಮನೆಯಲ್ಲಿ ಇರುವಾಗ ಸಹ ಹಾಗೆ ಮಾಡ್ತಾ ಇದ್ದೆ ಆಯ್ತಾ.
ಇವಳು ನಮ್ಮ ವಾರಿ ಜನ ಹಾಗೆ ಆಯ್ತಾ ನೋಡಿ, ಕೊಂಡಾಟ. ಶುಭಮ್ಮ ಶುಭಮ್ಮ, ಓಹೋ ಅಲ್ಲಿ ನೋಡಿ ಒಂದು ಸೆಲ್ಫಿ ಸೆಲ್ಫಿ ನಮ್ಮದು. ಇಂಕ್ಳು ಮೈತ್ರಯ್ಯ ಅಂದೆ ಅಂದೆ ಚಾಮಿ. ಹ್ಮ್ ಚಾಚಿ ಬಾಬಾ ಟಾಟಾ, ರಾಮ್ ರಾಮ್.
ಹಾಗೆ ಇವತ್ತಿನ ಒಂದು ದಿವಸ ಈ ರೀತಿಯಾಗಿ ನಮ್ದು ಮುಕ್ತಾಯ ಆಯ್ತು. ಮತ್ತೆ ಏನಿದ್ರೆ ಸಹ ನಮ್ದು ಡೈಲಿ ರೂಟೀನ್ ನಿಮ್ಗೆಲ್ಲ ಗೊತ್ತುಂಟಲ್ಲ, ಎಲ್ಲಿಗಾದ್ರೂ ಹೋಗಿ ಬಂದ್ರೆ ನಮ್ಗೆ ಒಂದು ಎಷ್ಟು ಟಯರ್ಡ್ ಆಗ್ತದೆ, ಅಷ್ಟೇ ಖುಷಿ ಸಹ ಆಗಿರ್ತದೆ ಒಂದಷ್ಟು ಜನರನ್ನು ಭೇಟಿಯಾಗಿ ಅವರ ಹತ್ರ ಮಾತಾಡಿ ಎಲ್ಲ ಬರುವಾಗ. ಹಾಗೆ ಇವತ್ತಿನ ಈ ವಿಡಿಯೋ ನಿಮ್ಗೆ ಸಹ ಖುಷಿಯಾಗಿರ್ಬೋದು ಅಂತ ಅಂದ್ಕೊಂಡಿದ್ದೇನೆ.